ಅಂದ ಚಂದ ಫಿಟ್ನೆಸ್ ಇದ್ರೂ ಸಿನಿಮಾ ಆಫರ್ ಕಡಿಮೆ. ಟಾಲಿವುಡ್ನಲ್ಲಿ ಸಮಂತಾ ಸಿನಿಮಾ ಕೆರಿಯರ್ ಮುಗೀತಾ?
కళ్ళల్లోనే అంతా ఉంది, మీ మగ బుద్ధే వంకర బుద్ధి, ఊ అంటావా అమ్మావా ఊ.
ವೀಕ್ಷಕರೇ, ಅಂದ ಚಂದ ಫಿಟ್ನೆಸ್ ಎಲ್ಲವೂ ಇದ್ರೂ ಸಮಂತಾಗೆ ಇತ್ತೀಚೆಗೆ ಟಾಲಿವುಡ್ನಲ್ಲಿ ಸಿನಿಮಾ ಆಫರ್ ಕಡಿಮೆಯಾಗಿವೆ. ವೆಬ್ ಸೀರೀಸ್ಗಳು ಬಿಟ್ಟರೆ ಸಮಂತಾಗೆಂದೇ ಹುಡುಕಿಕೊಂಡು ಬರುವ ಅವಕಾಶಗಳು ಕಮ್ಮಿಯಾಗಿರೋದು ಎಲ್ಲರ ಗಮನಕ್ಕೂ ಬಂದಿದೆ. ಅವಕಾಶಗಳು ಬರುತ್ತಿಲ್ಲವೋ ಅಥವಾ ಸಮಂತಾ ಬೇಡ ಎನ್ನುತ್ತಿದ್ದಾರೋ ಅನ್ನೋ ಅನುಮಾನ ಅಭಿಮಾನಿಗಳಲ್ಲಿ ಕಾಡ್ತಿತ್ತು. ಆದರೆ ಮಂಚು ಲಕ್ಷ್ಮಿ ಆಡಿರುವ ಈ ಮಾತುಗಳು ಇಡೀ ಟಾಲಿವುಡ್ ಇಂಡಸ್ಟ್ರಿಯನ್ನೇ ಶೇಕ್ ಮಾಡಿದೆ. ಹೌದು, ಮಧ್ಯಮ ವರ್ಗದಿಂದ ಬಂದು ಇಂಡಸ್ಟ್ರಿಯಲ್ಲಿ ತನ್ನ ಫ್ಯಾನ್ ಬೇಸ್ ಕ್ರಿಯೇಟ್ ಮಾಡಿಕೊಂಡ ನಟಿ ಅಂದರೆ ಅದು ಸಮಂತಾ. ಅದರಲ್ಲೂ ಟಾಲಿವುಡ್ನಲ್ಲಿ ಸಮಂತಾ ನಂಬರ್ ಒನ್ ಅಂತ ಹೇಳಿದರೆ ತಪ್ಪಾಗಲ್ಲ. ಟಾಲಿವುಡ್ ನಟ ನಾಗಚೈತನ್ಯ ಕೈ ಹಿಡಿದ ಸಮಂತಾ ಸಂಸಾರದಲ್ಲಿ ಬಿರುಕುಂಟಾಗಿ ಪರಸ್ಪರ ವಿಚ್ಛೇದನ ಪಡೆದುಕೊಂಡಿದ್ರು. ಆದರೆ ಸಮಂತಾ ಬಾಳಲ್ಲಿ ವಿಚ್ಛೇದನ ಬಳಿಕ ಕಹಿ ಘಟನೆಗಳೇ ಹೆಚ್ಚಾಗಿ ನಡೆದಿವೆ. ರೀಸೆಂಟ್ ಆಗಿ ಆಕೆಯ ತಂದೆ ಕೂಡ ಅಗಲಿದ್ದು ಸಮಂತಾ ಇತ್ತೀಚೆಗೆ ಹೆಚ್ಚು ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳಲಿಲ್ಲ. ನಟಿ ಸಿನಿಮಾದಲ್ಲಿ ಕೆಲಸ ಮಾಡಲು ಸಿದ್ಧ, ಆಫರ್ ಕೊಡ್ತಿಲ್ಲ.
పెద్ద పెద్ద మనిషిలాగా ఒకడు పోజులు కొడతాడు మంచి.
ಸಮಂತಾ ಕೆರಿಯರ್ಗೆ ನಾಗಾರ್ಜುನ ಫ್ಯಾಮಿಲಿ ಅಡ್ಡಗಾಲು. ಎಸ್, ಸಂದರ್ಶನವೊಂದರಲ್ಲಿ ಹಿರಿಯ ನಟ ಮೋಹನ್ ಬಾಬು ಪುತ್ರಿ ನಟಿ ಲಕ್ಷ್ಮೀ ಮಂಚು ಮಹತ್ವದ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ಮಹಿಳೆಯರ ಮೇಲಿನ ಅನ್ಯಾಯದ ವರ್ತನೆಯ ಬಗ್ಗೆ ಮಾತನಾಡುತ್ತಾ ಮಂಚು ಲಕ್ಷ್ಮಿ ಯಾರ ಹೆಸರನ್ನು ಬಳಸದೆ ಸಮಂತಾಗೆ ಅನ್ಯಾಯವಾಗುತ್ತಿರುವ ವಿಚಾರವನ್ನ ಪ್ರಸ್ತಾಪಿಸಿದ್ರು. ಅಷ್ಟಕ್ಕೂ ಮಂಚು ಲಕ್ಷ್ಮಿ ಏನ್ ಹೇಳಿದ್ರು ಅಂತೀರಾ? ಓರ್ವ ನಟಿ ಸಿನಿಮಾದಲ್ಲಿ ಕೆಲಸ ಮಾಡಲು ಸಿದ್ಧರಿದ್ದಾರೆ, ಆದರೆ ನಿರ್ಮಾಪಕರು ಅವರಿಗೆ ಆಫರ್ ಕೊಡಲು ಹೆದರುತ್ತಿದ್ದಾರೆ. ಇಲ್ಲೇ ಕೆಲಸ ಮಾಡುವ ಒಬ್ಬ ಸೂಪರ್ ಸ್ಟಾರ್ ಮಾಜಿ ಪತ್ನಿ ಇದ್ದಾರೆ. ಅವರು ವಿಚ್ಛೇದನ ಪಡೆದುಕೊಂಡ ಬಳಿಕ ಅವರಿಗೆ ಒದಗಿ ಬಂದ ಆಫರ್ಗಳನ್ನೆಲ್ಲ ಕಿತ್ತುಕೊಳ್ಳಲಾಗುತ್ತಿದೆ. ಆಕೆ ಒಳ್ಳೆಯ ಕೆಲಸ ಮಾಡಲು ಕಾಯುತ್ತಿದ್ದಾಳೆ, ನಾನು ಆಕೆಯ ಹೆಸರನ್ನ ಹೇಳುವ ಅಗತ್ಯ ಇಲ್ಲ ಎಂದಿದ್ದಾರೆ. ಇದೀಗ ಲಕ್ಷ್ಮಿ ಮಂಚು ಮಾತು ಟಾಲಿವುಡ್ನಲ್ಲಿ ಭಾರಿ ಚರ್ಚೆಗೆ ಕಾರಣವಾಗುತ್ತಿದೆ. ಇದೇ ಕಾರಣಕ್ಕೆ ಸಮಂತಾಗೆ ಸಿನಿಮಾ ಆಫರ್ಗಳು ಬರುತ್ತಿಲ್ಲವಾ ಎಂದು ಬೇಸರ ಹೊರಹಾಕಿದ್ದಾರೆ. ನಾಗ ಚೈತನ್ಯ ಜೊತೆ ಡೈವರ್ಸ್ ಬಳಿಕ ಆಕೆಯ ಸಿನಿ ಕೆರಿಯರ್ಗೆ ನಾಗಾರ್ಜುನ ಅಡ್ಡಗಾಲು ಹಾಕ್ತಿದ್ದಾರಾ ಅನ್ನೋ ಪ್ರಶ್ನೆ ಕೂಡ ಅಭಿಮಾನಿಗಳಲ್ಲಿ ಕಾಡ್ತಿದೆ. ಗಗನ Speed Filmy, Bengaluru.